ತುಮಕೂರು ಜಿಲ್ಲೆ ಶಿರಾ ನಗರಸಭೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಮಂಡನೆ. ಶಿರಾ ನಗರವನ್ನು ಸುಂದರ ನಗರವನ್ನಾಗಿ ಮಾಡಬೇಕೆಂಬ ಉದ್ದೇಶದಿಂದ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ನಗರಸಭಾ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್ ಚೊಚ್ಚಲ ಬಜೆಟ್ ಮಂಡಿಸಿದರು.
ಶಿರಾ ನಗರಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಿನ ಸಾಲಿನ ಆಯವ್ಯಯ ಸಭೆಗೆ ಆಗಮಿಸಲಿರುವ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಿನ ಸಾಲಿನ ಅಂದಾಜು ಆಯವ್ಯಯ ಪಟ್ಟಿಯನ್ನು ನಗರಸಭೆಯ ಪೌರಾಯುಕ್ತರು ಹಾಗೂ ಲೆಕ್ಕಿಗರು ತಯಾರಿಸಿದ್ದು, ನೂತನವಾಗಿ ಅಧ್ಯಕ್ಷರಾದ ಮೇಲೆ ನಮ್ಮ ಈ ಗಂಡು ಮೆಟ್ಟಿದ ನಾಡು ಶಿರಾ ನಗರವನ್ನು ಒಂದು ಸುಂದರ ನಗರ ನಗರವನ್ನಾಗಿ ಮಾಡಬೇಕೆಂಬ ಆಶೆಯನ್ನು ಹೊಂದಿದ್ದು, ಪ್ಲಾಸ್ಟಿಕ್ ಕವರ್ ಬಳಕೆಯನ್ನು ನಿಷೇಧಿಸುವ ಮೂಲಕ ಶಿರಾ ನಗರವನ್ನು ಸ್ವಚ್ಛ ನಗರವನ್ನಾಗಿ ಮಾಡಬೇಕೆಂಬ ಪರಿ- ಪರಿಕಲ್ಪನೆಯನ್ನು ಇಟ್ಕೊಂಡು ನಗರಸಭೆಯ ಎಲ್ಲಾ ಸದಸ್ಯರ ಮಾರ್ಗದರ್ಶ ಮಾರ್ಗದರ್ಶನಂತ ಮಾರ್ಗದರ್ಶನದಂತ ಮುನ್ನಡೆಯುತ್ತಿದ್ದೇವೆ. ತಮ್ಮೆಲ್ಲರ ಸಹಕಾರ ಮತ್ತು ಸಹಯೋಗದಿಂದಾಗಿ ನಗರದ ನಗರದ ಪ್ರಗತಿ ಮತ್ತು ಅಭಿವೃ- ಅಭಿವೃದ್ಧಿಗಾಗಿ ಮುಂದಿನ ದಿನಗಳಲ್ಲಿ ಕೈಗೊಳ್ಳಲಾದ ಕಾರ್ಯಕ್ರಮ ಮತ್ತು ಕಾಮಗಾರಿಗಳಿಗೆ ವಿವರವನ್ನು ಈ ಸಭೆಯಲ್ಲಿ ತಮ್ಮೆಲ್ಲರ ಗಮನಕ್ಕೆ ತರಲು ಇಚ್ಛಿಸುತ್ತಿದ್ದೇನೆ.
ಮಾಡು ಮಾಡು.
ಶಿರಾನಗರದ K S R T C bus ನಿಲ್ದಾಣದಲ್ಲಿ ಹೊಂದಿರುವ ಜಾಗದ ಶೀತಗೊ ಶತಗೊಂಡಿದ್ದ ಜೆಡಿಎಸ್ ಎಂಪಿ ಮಳಿಗೆಗಳಿಗೆ ಈಗ ನಾವು ಡೆಮಾಲಿಷ್ ಮಾಡಿದ್ದೀವಿ.
ಅವನು ಮಾತಾಡ್ತೀನಿ ನ್ಯೂಸ್ ಮಾಡ್ತೀನಿ ಅಂದ. ನಿಲ್ಲಿಸಿ, ಏನು ಮಾತಾಡ್ಬೇಡ, ಸುಮ್ಮನಿರು ಅಂತ ಸುಮ್ಮನೆ ಇರ್ತೀನಿ. ಹಾಂ, ಹೊರಗಡೆ ಮಾತಾಡ್ತೀವಿ ಅಂತ ಕಳಿಸ್ತೀನಿ.
ಅದರ ಜಾಗದಲ್ಲಿ ಒಂದು ಸುಂದರವಾದ ವಾಣಿಜ್ಯ ಸಂಕೀರ್ಣವನ್ನು ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣಿಸಲು ಚಿಂತನೆ ನಡೆಸುವುದು. ಸದರಿ ವಾಣಿಜ್ಯ ಸಂಕೀರ್ಣದಿಂದ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿಗಳು ಮಹಿನಾ ಆದಾಯ ಬರುವ ನಿರೀಕ್ಷೆ ಇರುತ್ತದೆ.
ಮೈಕಿಲ್ಲ.
ನಗರದ ನಾರಾಯಣ ಸ್ವಾಮಿ ಕಲ್ಯಾಣಿ ಮಂಟಪದಲ್ಲಿ ಸುಮಾರು ಒಂದು ಕೋಟಿ ಒಂದೂವರೆ ಕೋಟಿ ವೆಚ್ಚದಲ್ಲಿ ಫುಡ್ ಕೋರ್ಟ್ ನಿರ್ಮಾಣಿಸಲು ಯೋಜನೆ ರೂಪಿಸಿದ್ದು, ಸದರಿ ಫುಡ್ ಕೋರ್ಟ್ ನಿಂದ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳು ಮಹಿನಾ ಆದಾಯ ಬರುವ ನಿರೀಕ್ಷೆಯಲ್ಲಿದೆ. ನ- ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸಿಸಿ ರಸ್ತೆ ಸಿಸಿ ರಸ್ತೆಯನ್ನು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಆ, ಲಕ್ಷ ವೆಚ್ಚದಲ್ಲಿ ನಿರ್ಮಾಣಿಸುವ ಅನುಮೋದನೆಯನ್ನು ಪಡೆಯಲಾಗಿದ್ದು, ಸದರಿ ಕಾಮಗಾರಿಯ ಸದರಿ ಕಾಮಗಾರಿ ಅತಿ ಶೀಘ್ರದಲ್ಲಿ ಪ್ರಾರಂಭ- ಪ್ರಾರಂಭವಾಗಲಿದೆ. ಶಿರಾನಗರದಲ್ಲಿ ಕಳ್ಳತನ ತಡೆಗಟ್ಟಲು ಆಯಕಟ್ಟಿನ ಜಾಗದಲ್ಲಿ ಸಿಸಿ ಕಾಮಗಾರಿಗಳು ಸಿಸಿ ಕಾಮ ಸಿಸಿ ಕ್ಯಾಮೆರಾಗಳನ್ನು ಮತ್ತು ಸಂಚಾರ ನಿಟ್ಟಿನಲ್ಲಿ ಇರುವ ಸ್ಥಳ ಸ್ಥಳಗಳಲ್ಲಿ ಸಂಚಾರಿ ದೀಪಗಳು ಅ- ಅಳವಡಿಸಲು ಸುಮಾರು ಮೂವತ್ತೈದು ಲಕ್ಷ ರೂಪಾಯಿಗಳನ್ನು ಮೀಸಿ ಮೀಸಲ ಮೀಸಲಿಡಲಾಗುತ್ತದೆ. ವಾರ್ಡ್ ನಂಬರ್ ಹದಿನಾಲ್ಕು ರಲ್ಲಿ ಕೋಟೆ ಮಾ- ಮಾರಮ್ಮ ದೇವಸ್ಥಾನದ ಹತ್ತಿರ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಮುದಾಯ ಭವನ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣಿಸಲಾಗುವುದು. ನಗರದ ಸಾರ್ವಜನಿಕರ ಅನುಕೂಲವಾದಂತ ವಿವಿಧ ಇಲಾಖೆಗಳಿಗೆ ತೆರಿಗೆ ಮತ್ತು ಶುಲ್ಕಗಳನ್ನು ಪಾವತಿಸಲು ನಗರದ ಕೇಂದ್ರ ಭಾಗದಲ್ಲಿ ಶಿರಾಭವನ್ ಅನ್ನು ಸ್ಥಾಪಿಸಲಾಗುವುದು. ಈಗಾಗಲೇ ಈಗಾಗಲೇ ಪ್ರಾ- ಪ್ರಾರಂಭವಾಗಿರುವ ಬೀದಿ ನಾಯಿಗಳು ಸಂತಾನ ಹರಣ ಶಸ್ತ್ರ ಚಿಕಿತ್ಸೆಯನ್ನು ಮುಂದಿನ ದಿನಗಳಲ್ಲೂ ಮುಂದುವರಿಸುವುದು ಹಾಗೂ ಬೀಡಾಡಿ ದನಗಳ ನಿಯಂತ್ರಣಕ್ಕಾಗಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ನಗರಸಭೆಯಲ್ಲಿ ನಗರಸಭೆಯನ್ನು ಮಿನಿ ವಿಧಾನಸೌಧ ತಾಲೂಕು ಕಚೇರಿ ಹತ್ತಿರ ಸುಮಾರು ಎರಡು ಎಕರೆ ಜಾಗವನ್ನು ಗುರುತಿಸಲಾಗಿದ್ದು, ಸುಮಾರು ಐದು ಕೋಟಿ ವೆಚ್ಚದಲ್ಲಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಕ್ರಮ ಕೈಗ ಕೈಗೊಳ್ಳಲಾಗುವುದು. ನಗರದ ವಿವಿಧ ಭಾಗಗಳಲ್ಲಿ ಎಲ್ಇಡಿ ಸ್ಕ್ರೀನ್ಗಳನ್ನು ಅಳವಡಿಸಿ ನಗರಸಭೆಯಲ್ಲಿ ನೀಡಲಾಗುವ ಸೇವೆಗಳು ವಿವರ ಹಾಗೂ ಇತರ ಮಾಹಿತಿಗಳನ್ನು ಪ್ರದರ್ಶ ಪ್ರದರ್ಶಿಸಲು ಕ್ರಮ ಕೈಗೊಳ್ಳಲಾಗುವುದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಿನ ಸಾಲಿನ ಆಯವ್ಯಯ ಸಾರಾಂಶವನ್ನು ಮಾನ್ಯ ಸರ್ವ ಸದಸ್ಯರುಗಳು ಅನುಮೋದನೆಗಾಗಿ ಮಂಡಿಸುತ್ತಿದ್ದೇನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ರವರ ರವರು ನಿರ್ಮಾಣಿಸಿ ನಿರ್ಮಿಸಿರುವ ಸಂವಿಧಾನ ಮೂಲ ತತ್ವದ ಆಧಾರ ಆಧಾರವಾದ ನ್ಯಾಯ, ಸಮಾನತೆ, ಭ್ರಾತೃತ್ವ ಸಿದ್ಧಾಂತದ ಅಡಿಪಾಯದ ಅಡಿಪಾಯದ ಮೇಲೆ ಪ್ರತಿಷ್ಠಾಪಿಸಲಾದ ಭಾರತದ ಸಂವಿಧಾನವನ್ನು ಸಾಕ್ಷಿಯಾಗಿರಿಸಿ ಸದರಿ ಆಯವ್ಯಯ ಸಾರಾಂಶವನ್ನು ಈ ಸಭೆಯಲ್ಲಿ ಸರ್ವ ಸದಸ್ಯರು ಅನುಮೋದನೆಗಾಗಿ ಮಂಡಿಸುತ್ತಿದ್ದೇನೆ. ರಾಜ್ಯ ರಾಜಸ್ವ ಸ್ವೀಕೃತಿಗಳು ಇಪ್ಪತ್ತಾರು ಕೋಟಿ ಎಪ್ಪತ್ತೆಂಟು ಲಕ್ಷ, ಬಂಡವಾಳ ಸ್ವೀಕೃತಿಗಳು ಎಂಟು ಕೋಟಿ ಹದಿನೈದು ಲಕ್ಷ, ಅಸಾಮಾನ್ಯ ಸ್ವೀಕೃತಿಗಳು ಏಳು ಕೋಟಿ ತೊಂಬತ್ಮೂರು ಲಕ್ಷ, ಒಟ್ಟು ಸ್ವೀಕೃತಿಗಳು ನಲವತ್ತೆರಡು ಕೋಟಿ ಎಂಬತ್ತಾರು ಲಕ್ಷ. ರಾಜಸ್ವ ಪಾವತಿಗಳು ಇಪ್ಪತ್ತೆರಡು ಕೋಟಿ ಮೂವತ್ತೆಂಟು ಲಕ್ಷ ಅರವತ್ತು ಸಾವಿರ, ಬಂಡವಾಳ ಪಾವತಿಗಳು ರೂಪಾಯಿ ಹನ್ನೆರಡು ಕೋಟಿ ಹದಿನೈದು ಲಕ್ಷ, ಅಸಾಮಾನ್ಯ ಪಾವತಿಗಳು ರೂಪಾಯಿ ಆರು ಕೋಟಿ ಐವತ್ತೇಳು ಲಕ್ಷ. ಒಟ್ಟು ಪಾವತಿಗಳು ನಲವತ್ತೊಂದು ಕೋಟಿ ಹತ್ತು ಲಕ್ಷ ಅರವತ್ತೊಂದು ಅರವತ್ತು ಸಾವಿರ. ಒಟ್ಟು ಸ್ವೀಕೃತಿಗಳು ನಲವತ್ತೆರಡು ಕೋಟಿ ಎಂಬತ್ತಾರು ಲಕ್ಷ. ಒಟ್ಟು ಪಾವತಿಗಳು ನಲವತ್ತೊಂದು ಕೋಟಿ ಹತ್ತು ಲಕ್ಷದ ಅರವತ್ತು ಸಾವಿರ. ಒಟ್ಟು ಉಳಿತಾಯ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ನಲವತ್ತು ಸಾವಿರ. ಉಳಿದಂತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಸಂಪೂರ್ಣ ವಿವರವನ್ನು ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅಜಯ್ ಅವರಿಗೆ ಮಂಡಿಸುತ್ತಾರೆ ಅಂತ ನಾನು ಅವ್ರಿಗೆ ಸೂಚಿಸುತ್ತೇನೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಮಾನ್ಯ ನಗರಸಭಾ ಸದಸ್ಯರ ಮುಂದೆ ಮಂಡಿಸಲು ಆಶಿಸುತ್ತೇನೆ. ನಗರಸಭೆಯ ಸಂಕ್ಷಿಪ್ತ ಆ- ಅಂದಾಜು ರಾಜಸ್ವ ಸ್ವೀಕೃತಿ, ಆಸ್ತಿ ತೆರಿಗೆ ಐದು ಕೋಟಿ ಐವತ್ತೈದು ಲಕ್ಷ. ಹದಿನೈದನೇ ಹಣಕಾಸು ಅನುದಾನ ಮೂರು ಕೋಟಿ, ವಿಶೇಷ ಅನುದಾನ ಅಮೃತ್ ಯೋಜನೆ ನಾಲ್ಕು ಕೋಟಿ, ಒಟ್ಟು ಬಂಡವಾಳ ಸ್ವೀಕೃತಿ ಎಂಟು ಕೋಟಿ ಹದಿನೈದು ಲಕ್ಷ ನ- ಹಾಗೂ ನಗರಸಭೆಯಲ್ಲಿ ಬರಲಿರುವ ಅಸಾಮಾನ್ಯತ ಅಸಾಮಾನ್ಯ ಸ್ವೀಕೃತಿಗಳು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ, ಏಳು ಪಾಯಿಂಟ್ ಎರಡು ಐದು, ಐದು ಪರ್ಸೆಂಟ್ ಮತ್ತು ಒಂದು ಪರ್ಸೆಂಟ್ಗೆ ಎಪ್ಪತ್ತೈದು ಲಕ್ಷ. ಠೇವಣಿ ಮತ್ತು ಭದ್ರತಾ ಠೇವಣಿ ಎಂಬತ್ತೇಳು ಲಕ್ಷ.